ಅನಧಿಕೃತ ಶುಲ್ಕ ವಿರೋಧಿಸಿ ಕಲ್ಪತರು ಸೆಂಟ್ರಲ್ ಸ್ಕೂಲ್ ಮುಂಭಾಗ ಅಹೋರಾತ್ರಿ ಪೋಷಕರು ಧರಣಿ ಮಾಡಿದ್ದಾರೆ ಅನಧಿಕೃತ ಶುಲ್ಕವನ್ನು ಶಾಲೆಯಿಂದ ವಸೂಲಿ ಮಾಡಲಾಗುತ್ತಿದೆ ಸರ್ಕಾರದ ನಿಯಮಾನುಸಾರ ಶುಲ್ಕ ಪಡೆಯದೆ ಡೊನೇಷನ್ ವಸೂಲಿ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಕಲ್ಪತರು ಸೆಂಟ್ರಲ್ ಸ್ಕೂಲ್ ಮುಂಭಾಗ ಸದೃಢ ಫೌಂಡೇಶನ್ ಹಾಗೂ ಖಾಸಗಿ ಶಾಲೆಗಳ ಮಕ್ಕಳ ಒಕ್ಕೂಟದಿಂದ ಶಾಲೆ ಮುಂಭಾಗ ಅಹೋರಾತ್ರಿ ಧರಣಿ ನಡೆಸಿ ಶಾಲಾ ಮುಖ್ಯಸ್ಥರು ಹಾಗೂ ಆಡಳಿತ ಮಂಡಳಿಯವರು ಸ್ಥಳಕ್ಕೆ ಆಗಮಿಸಬೇಕೆಂದು ಒತ್ತಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಇನ್ನು ಕಲ್ಪತರು ಸೆಂಟ್ರಲ್ ಶಾಲೆ ಮುಂಭಾಗ ಪ್ರತಿಭಟನೆ ನಡೆಸಿದ ಪೋಷಕರು ಶಾಲಾ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕಲ್ಪತರು ಸೆಂಟ್ರಲ್ ಶಾಲೆ ಶಿಕ್ಷಣ ಇಲಾಖೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಶಾಲೆಗೆ ಇಪ್ಪತ್ತಾರು ಸಾವಿರ ಶಾಲಾ ಶುಲ್ಕ ಪಾವತಿ ಮಾಹಿತಿ ನೀಡಿದೆ ಆದರೆ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿಗೆ ನಲವತ್ತೈದು ಸಾವಿರ ಶುಲ್ಕ ವಸೂಲಿ ಮಾಡುತ್ತಿದ್ದು ಇಲಾಖೆಯ ನಿಯಮಕ್ಕೆ ವಿರೋಧವಾಗಿದ್ದು ಶಿಕ್ಷಣ ಇಲಾಖೆ ಮೂರು ಕಂತಿನಲ್ಲಿ ಶುಲ್ಕ ಪಾವತಿಗೆ ಸೂಚಿಸಿದರು ಇಂದು ಬೆಳಗ್ಗೆ ಮಕ್ಕಳನ್ನು ದಾಖಲಿಸಲು ಹೋದಾಗ ದಾಖಲು ಮಾಡಿಸಿಕೊಳ್ಳಲು ನಿರಾಕರಿಸಿದ್ದು ಒಂದೇ ಕಂತಿನಲ್ಲಿ ಶುಲ್ಕವನ್ನು ಪಾವತಿಸಬೇಕು ಎಂದು ತಿಳಿಸಿದ್ದಾರೆ ಶಾಲಾ ಆಡಳಿತ ಮಂಡಳಿಯ ಎಲ್ಲಾ ನಿಯಮಗಳಿಗೂ ನಾವು ಬದ್ಧವಾಗಿದ್ದೇವೆ ನಾವು ಯಾವುದೇ ಪ್ರಶ್ನೆ ಮಾಡುವುದಿಲ್ಲ ಎಂದು ಒಪ್ಪಿಗೆ ಪತ್ರ ಸಿದ್ಧಪಡಿಸಿದ್ದು ಒತ್ತಾಯ ಪೂರಕವಾಗಿ ಪೋಷಕರಿಂದ ಸಹಿ ಪಡೆಯಲಾಗುತ್ತಿದೆ ಮುಖ್ಯಸ್ಥರನ್ನ ಮಕ್ಕಳ ಪೋಷಕರು ಪ್ರಶ್ನೆ ಮಾಡಿದಾಗ ಕಚೇರಿಯಿಂದ ಹೊರ ಹೋದವರು ವಾಪಸ್ ಬಂದಿಲ್ಲ ಎಂದು ಸೆಂಟ್ರಲ್ ಸ್ಕೂಲ್ ಮುಖ್ಯಸ್ಥರ ಉತಟತನಕ್ಕೆ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಪೋಷಕರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಇಒ ಸುದರ್ಶನ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಪ್ಪ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾ ನಿರತರ ಜೊತೆ ಮಾತುಕತೆ ನಡೆಸಿ ಕಲ್ಪತರು ವಿದ್ಯಾಸಂಸ್ಥೆಯ ನಿರ್ದೇಶಕರುಗಳಾದ ಸಂಗಮೇಶ್ ಮತ್ತು ಸುಧಾಕರ್ ಇಒ ಸುದರ್ಶನ್ ರವರ ನಿರ್ದೇಶನದಂತೆ ಇಂದು ಕಾರ್ಯಕಾರಿಣಿ ಮಂಡಳಿಯ ಸಭೆಯನ್ನು ಕರೆದು ಇದನ್ನು ಇತ್ಯರ್ಥಪಡಿಸುತ್ತೇವೆ ಎಂದು ತಿಳಿಸಿದ್ದಾರೆ

ತೋರಿಸ್ತೀನಿ ನಮಗೆ ಸಾಕು ಬೇರೆ ಏನೂ ಬೇಡ ಏನು ಮಾಡಿ ಅಂತ ಹೇಳ್ತಿಲ್ಲ ಗೌರ್ಮೆಂಟ್ ರೂಲ್ಸ್ ರೆಗ್ಯುಲೇಷನ್ಸ್ ನಿಮಗೆ ಏನು ಕೊಟ್ಟವ್ರ ಯಾವ್ದಾದ್ರು ಒಂದು ನಾವು ಫಾಲೋ ಮಾಡಿದ್ದೀವಿ ಅಂತ ಪ್ರೂವ್ ಮಾಡ್ರಿ ನೀವು ಸಾಕಷ್ಟೇ ನಮಗೆ ಬೇರೆ ಬೇಡ ಈಗ ತಿಟ್ಟೂರು ತಾಲೂಕಿನಲ್ಲಿ ಫಂಕ್ಷನಿಂಗ್ ಫಂಕ್ಷನ್ ಆಗ್ತಾ ಇರೋ ಇತರೆ ಅನುದಾನ ರಹಿತ ಖಾಸಗಿ ಕಾಲೇಜ್ಗೆ ಫೀಸ್ ಸ್ಟ್ರಕ್ಚರ್ ತಗೊಂಡಿದ್ವು ಅದರಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಹೇಳಿ ಅವರು ಬಿಇ ಆಫೀಸಿಗೆ ಕೊಟ್ಟಿದ್ದಾರೆ ಮೇಲೆ ಓದರ್ ಶುದ್ದು ಅವ್ರದ್ದು ಫೀಸ್ ಸ್ಟ್ರಕ್ಚರ್ ಬಂದು ಇಪ್ಪತ್ತ ಎಷ್ಟು ಸಾವಿರ ಇಪ್ಪತ್ತಾರು ಸಾವಿರ ರೂಪಾಯಿ ಇದೆ ಇದು ಮಾಹಿತಿಗಳು ನಮ್ಮ ಹತ್ರ ಇಲ್ಲಿ ಆದರೆ ನಿನ್ನೆ ಹೋಗ್ಬಿಟ್ಟು ಹದಿನೆಂಟು ಹತ್ತೊಂಬತ್ತನ್ನ ಮೂವತ್ತು ಸಾವಿರ ಮಾಡಿ ಹೋದ ವರ್ಷದಿಂದ ನಲವತ್ತು ಸಾವಿರ ಸಾವಿರ ಮಾಡಿಬಿಟ್ಟು ಅವರು ಈ ವರ್ಷ ಫೀಸ್ನ ನಲವತ್ತೈದು ಸಾವಿರ ರೂಪಾಯಿ ಮಾಡಿದ್ದಾರೆ ಅಂದರೆ ಹೋದ ವರ್ಷ ಫೀಸ್ಗೂ ಈ ವರ್ಷ ಫೀಸ್ಗೂ ಎಂಬತ್ತು ಪರ್ಸೆಂಟ್ ರೈಸ್ ಮಾಡಿದ್ದಾರೆ ಗೈಡ್ಲೈನ್ಸ್ ಪ್ರಕಾರ ಅವರು ಹದಿನೈದು ಪರ್ಸೆಂಟ್ಗಿಂತ ಹೆಚ್ಚಿಗೆ ರೈಸ್ ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ ಇದು ಮೊದಲನೇ ಪ್ರೊಟೆಸ್ಟು ಎರಡನೇದು ಕಾರಣ ಪ್ರೊಟೆಸ್ಟ್ಗೆ ಎರಡನೇದು ನಾವು ಆಡಳಿತ ಮಂಡಳಿ ಏನು ಫೀಸ್ ಕಾಲೇಜ್ ಸ್ಕೂಲ್ ಆಡಳಿತ ಮಂಡಳಿಗೂ ಹಾಗೂ ನಮ್ಮ ಪೋಷಕರನ್ನ ಗೊತ್ತಿ ಇರೋ ಕಾರಣ ಸೆಟ್ಲ್ ಆಗೋವರೆಗೂ ನಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಕೊಳ್ಳಿ ಒಂದು ಸಾವಿರ ರೂಪಾಯಿ ಖರ್ಚು ನಾಮಿನಲ್ ಆಗಿ ಅಂತ ಹೇಳಿ ನಾವು ಕೇಳ್ಕೊಂಡ್ವು ಕೇಳ್ಕೊಂಡು ರೈಟಿಂಗ್ ಅನ್ನು ಕೊಟ್ಟು ಅದಕ್ಕೆ ಪ್ರಿನ್ಸಿಪಲ್ ಅವರು ತಗೊಳಲ್ಲ ಅಂತ ಹೇಳಿ ಕಡ ಖಂಡಿತವಾಗಿ ಅದನ್ನ ಲಿಖಿತ ರೂಪದಲ್ಲಿ ಕೊಡ್ತಾ ಇಲ್ಲ ಆಮೇಲೆ ಕಾರಣ ತಗೊಂಡಲ್ಲೇ ಇರೋದು ಕಾರಣ ಹೇಳಬೇಕು ಅಂತ ಅಲ್ಲಿ ಸೆಕ್ರೆಟರಿಗಳು ಇಬ್ರು ಬಂದು ನಿಂತಿದ್ದು ಪ್ರಿನ್ಸಿಪಲ್ ಬಂದು ಅದಕ್ಕೆ ಕುದುರೆ ಕೊಡ್ತಾ ಇಲ್ಲ ಇದು ನಮ್ಮ ಮೇಜರ್ ರೀಸನ್ ಜೊತೆಗೆ ನಮ್ಮ ಈ ಶಾಲೆಯಲ್ಲಿ ಎನ್ ಸಿ ಆರ್ ಟಿ ಬುಕ್ಸ್ನ ಫಾಲೋ ಎನ್ ಸಿ ಆರ್ ಟಿ ಸಿಲೆಬಸ್ ಫಾಲೋ ಮಾಡ್ತಾ ಇಲ್ಲ ಎನ್ ಸಿ ಆರ್ ಟಿ ಬುಕ್ಸ್ ಕಾಸ್ಟ್ ಬಂದು ನೂರು ರೂಪಾಯಿ ಒಳಗಡೆ ಬರುತ್ತೆ ಎಲ್ಲ ಸಬ್ಜೆಕ್ಟು ಬಟ್ ಇವರು ಕೊಡೋ ಬುಕ್ಕಿಂದ ರೇಟ್ ಬಂದು ಮುನ್ನೂರು ನಾನ್ನೂರು ಐನೂರು ಆರುನೂರು ರೂಪಾಯಿ ತನಕ ಇದೆ ಅದರಲ್ಲಿ ಒಂದು ಸ್ಕ್ಯಾನರ್ ಸ್ಕ್ಯಾನರ್ ಇದೆ ಸ್ಕ್ಯಾನ್ ಮಾಡಿದ್ರೆ ಅದರಲ್ಲಿ ಏನೂ ತೋರಿಸ್ತಾ ಇಲ್ಲ ಅದರರ್ಥ ಏನು ಇವ್ರು ಎಲ್ಲೋ ಬುಕ್ಕನ್ನ ಬೇರೆ ಕಡೆಯಿಂದ ತೊಗೊಂಬಂದು ಕೊಡ್ತಾ ಇದ್ದಾರೆ ಅನ್ನೋದು ನಮ್ಮ ಒಂದು ಅನುಮಾನ ಅದನ್ನು ಅವರು ಪ್ರೂವ್ ಮಾಡಬೇಕು ಇಲ್ಲ ನಮ್ಮ ತಪ್ಪು ಅಂತ ಆಮೇಲೆ ಎರಡು ರಸೀ ರೈಸ್ ಮಾಡ್ತಾರೆ ಒಂದು ಸಂಸ್ಥೆ ಹೆಸ್ರಲ್ಲಿ ರೈಸ್ ಮಾಡ್ತಾರೆ ಒಂದು ಸ್ಕೂಲ್ ಹೆಸ್ಲ್ ರೈಸ್ ಮಾಡ್ತಾರೆ